ಬರ್ರಿ ಬರ್ರಿ ಬರ್ರಿ, you can come, no problem.
ನಮಸ್ಕಾರ ವೀಕ್ಷಕರೇ, the Federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ. ಜೊತೆ ಕಾಂಗ್ರೆಸ್ ಹಿರಿಯ ಶಾಸಕರಾದಂಥ ಅಜಯ್ ಸಿಂಗ್ ಇರುವಂಥದ್ದು. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಭಾರಿ ಚರ್ಚೆ ಆಗಿರುವಂಥದ್ದು. ಬಿಜೆಪಿ ಕಾಂಗ್ರೆಸ್ ವಿರುದ್ಧ ನೇರವಾಗಿ ಗಂಭೀರ ಆರೋಪ ಮಾಡಿರುವಂಥದ್ದು, ಷಡ್ಯಂತ್ರ ಇದೆ, ಇದು ಕಾಂಗ್ರೆಸ್ ಕಾರಣ ಅಂತ. ಸೊ ಧರ್ಮಸ್ಥಳ ವಿಚಾರ ನಿನ್ನೆ ಸದನದ ಚರ್ಚೆ ಆಗಿ ನೀವು ಕೂಡ ಇದ್ರಿ. ಕಾಂಗ್ರೆಸ್ ಇದಕ್ಕೆ ಕಾರಣ, ಷಡ್ಯಂತ್ರ ಇದೆ, ಕಾಂಗ್ರೆಸ್ನವರು ಇದನ್ನು ತನಿಖೆ ಮಾಡೋದಕ್ಕೆ ಕಾಂಗ್ರೆಸ್ ಒಂದು ಪಿತೂರಿ ನಡೆಸಿದೆ ಅಂತ ನೇರವಾಗಿ ಬಿಜೆಪಿ ಆರೋಪ ಮಾಡ್ತಾ ಇರುವಂಥದ್ದು. ಏನು ಸರ್
ಧರ್ಮದಲ್ಲಿ ರಾಜಕಾರಣ ಮಾಡಬಾರ್ದು, ರಾಜ್ಯದಲ್ಲಿ ರಾಜಕಾರಣದಲ್ಲಿ ಧರ್ಮ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ನಮ್ಮ DCM ಅವರು ಕೂಡ ನಿನ್ನೆ ಹೇಳಿದ್ದಾರೆ.
ರಾಜಕಾರಣದಲ್ಲಿ
ಇದೆಲ್ಲ ತಮಗೆಲ್ಲರಿಗೂ ಕೂಡ ಸ್ಪಷ್ಟವಾಗಿ ಹೋಮ್ ಮಿನಿಸ್ಟರ್ ಉತ್ತರವನ್ನು ಕೊಟ್ಟಿದ್ದಾರೆ. SIT ಅವರೇ ತನಿಖೆ ಆಗಬೇಕು, ಈ ಥರ ಹೋಗಿ ಯಾರಾದರೂ ದೂರು ಕೊಟ್ಟರೆ ಬೇರೆ ಬೇರೆ ಚಾನೆಲ್ಸಲ್ಲೆಲ್ಲ ಬಂದ ಮೇಲೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೂ ಸೆಟಪ್ ಮಾಡಿದ್ದೀವಿ. ಇವಾಗ ತನಕ ಅವ್ರು SIT ಅವ್ರು ಏನು ಮಾಡಿದ್ದಾರೆ ನಾವು ತಿಳ್ಕೊಳ್ಬೇಕಾಗ್ತದೆ. ಕೇವಲ ಎಕ್ಸ್ಯೂಮ್ ಮಾಡಿದ್ದಾರೆ, ಎಲ್ಲ ಬಾಡೀಸ್ ಇರ್ತಕ್ಕಂಥ ಏನಾದರೂ ಇದ್ರೂ ಕೂಡ ಎಕ್ಸ್ಯೂಮೇಷನ್ ಮಾಡೋದು ಇದು ಮಾಡಿದ್ದಾರೆ. ಈಗ ಇನ್ವೆಸ್ಟಿಗೇಷನೇ ಆಗಿಲ್ಲ. ಆದರೆ BJP ಅವರು ಇದು ಒಂದು ಪಿತೂರಿ ಇದೆ, ಬೇಕಂತ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. BJP ಅವರಿಗೆ ಹೇಳೋಕ್ಕೆ ಬೇರೆ ಏನೂ ಇಲ್ಲ, ಸರ್ಕಾರ ಮೇಲೆ ಏನಾದರೂ ಅಪಾದನೆ ಮಾಡೋಕ್ಕೆ ಏನೂ ಇಲ್ಲ. ಅದಕ್ಕೆ ಈ ಥರ ಧರ್ಮವನ್ನು ಹಿಡ್ಕೊಂಡು ಅವರು ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದು ಮಾಡೋದು ಯಾವ ಕಾರಣಕ್ಕೂ ಸರಿ ಇಲ್ಲ.
ಕಾಂಗ್ರೆಸ್ ಹೈಕಮಾಂಡು ಮತ್ತು ಒಂದಷ್ಟು ಎಡಪಂಥೀಯ ಒತ್ತಡ ಹಿನ್ನೆಲೆಯಲ್ಲಿ SIT ರಚನೆ ಆಗಿದೆ ಅಂತ ಹೇಳ್ತಾ ಇರುವಂಥದ್ದು. ಕಾಂಗ್ರೆಸ್ ಹೈಕಮಾಂಡ್ ಹೆಸರು ಕೂಡ ತಂದಿರುವಂಥದ್ದು.
ಕಾಂಗ್ರೆಸ್ ಹೈಕಮಾಂಡ್ ಮಾಡೋದು ಹೆಂಗೆ ಪ್ರಶ್ನೆ ಹೆಂಗೆ ಬರ್ತದೆ ನೀವು ಹೇಳ್ರಿ. ಅವರು ಸ್ಪಷ್ಟವಾಗಿ ದೂರನ್ನು ಕೊಟ್ಟಿದ್ದಾರೆ, ಈ ಥರ ಈ ಥರ ಆಗಿದೆ, ನಾನೇ ಇಷ್ಟೊಂದು ಊತಿದ್ದೀನಿ, ಇದು ಮಾಡಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ಅದರಲ್ಲಿ ಏನಾದ್ರು ಸಿಕ್ಕಿದೆನಾ? ಸೊ ಯಾರಾದರೂ ಆ ಥರ ಒಂದು ಅಪಾದನೆ ಮಾಡಿದ ನಂತರ ಅದಕ್ಕೆ ಇನ್ವೆಸ್ಟಿಗೇಷನ್ ಆಗಬೇಕು. ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂದರೆ ಅಪೋಸಿಷನ್ ಅವರೇ ನಮ್ಮ ಮೇಲೆ ಅಪಾದನೆ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ, ನೀವೇ ಎಲ್ಲ ಮುಚ್ಚಾಕ್ತಾ ಇದ್ದೀರ ಅಂತ ಹೇಳ್ತಾ ಇದ್ದೀವಿ. ಇವಾಗ ನಾವು ಇನ್ವೆಸ್ಟಿಗೇಷನ್ ಮಾಡೋಕೆ ನಾವು ಒಪ್ಕೊಂಡಿದ್ದೀವಿ, SIT ರಚನೆ ಆಗಿದೆ, SIT ತನಿಖೆ ನಡೀತಾ ಇದೆ, ಇನ್ನು ಇನ್ವೆಸ್ಟಿಗೇಷನ್ನೇ ಪ್ರಾರಂಭ ಆಗಿಲ್ಲ, ಕೇವಲ ಎಕ್ಸ್ಯೂಮ್ ಎಲ್ಲ ಮಾಡಿದ್ದಾರೆ ಅಷ್ಟೇ. ಅದರಲ್ಲೂ ಕೂಡ ಅವ್ರಿಗೆ ಇದಾಗ್ತಾ ಇದೆ ಅಂದರೆ BJP ಅವ್ರಿಗೆ ಸರ್ಕಾರ ಒಳ್ಳೆ ರೀತಿಯಿಂದ ನಡೀತಾ ಇದೆ, ಎಲ್ಲ ಗ್ಯಾರಂಟೀಸುಗಳು ನಾವು ಅನುಷ್ಠಾನ ಮಾಡಿ ಹಳ್ಳಿಯಲ್ಲಿರ್ತಕ್ಕಂಥ ಕಟ್ಟ ಕಡೆ ಮನುಷ್ಯನಿಗೂ ಕೂಡ ಮುಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ, ಒಳ್ಳೆ ಕಾರ್ಯಕ್ರಮಗಳಾಗ್ತಾ ಇದೆ, ಇದು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದಾದರೆ ಏನಾದರೂ ಒಂದು ಈ ಥರ ಒಂದು ಎಕ್ಸ್ಕ್ಯೂಸ್ ಹುಡ್ಕೊಂಡು ನಮ್ಮ ಮೇಲೆ ಅಪಾದನೆ ಮಾಡ್ತಾ ಇದ್ದಾರೆ ಅಷ್ಟೇ.
ಅಂದರೆ ಜಾಥಾ ಹೋಗ್ತಾ ಇರೋದು, ಕಾರ್ ರ್ಯಾಲಿ ಹೋಗ್ತಾ ಇರುವಂಥದ್ದು, ಇದರಲ್ಲಿ ಏನಾದ್ರು ಕೂಡ ಬೇರೆ ಪೊಲಿಟಿಸೈಸ್ ಅನ್ಸುತ್ತೆ ನಿಮಗೆ?
ಮತ್ತು ಇದು ಕಾರ್ ರ್ಯಾಲಿ ತೊಗೊಳೋಗೋದು, 500 ಗಾಡಿ ತೊಗೊಂಡು ನಾವೇನು ತೊಗೊಳೋಕ್ಕಾಗಲ್ವಾ? ಹಾಂ, ನಾವೊಂದು ಎಲ್ಲ ಕಾರ್ಯಕರ್ತರು ಹೇಳ್ತಾರೆ 5,000 ಗಾಡಿ ಬರ್ತದೆ, ಸರ್ಕಾರ ಇದ್ದು ನಮ್ಮದೇ, ಎಲ್ಲ ಕಾಂಗ್ರೆಸ್ ಮುಖಂಡರು ನಾವು ಎಲ್ಲರೂ ಕೂಡ ನಾವು ಸೇರಿ ನಾವು ಕೂಡ ಮಾಡ್ಬೋದು. ಆದರೆ ಇದರಲ್ಲಿ ರಾಜಕಾರಣ ಮಾಡೋದು ಸರಿ ಇಲ್ಲ. ಧರ್ಮದಲ್ಲಿ ರಾಜಕಾರಣ ಮಾಡಿ ತಮಗೆ ಅನುಕೂಲ ಆಗಬೇಕು, ಜನರ ಮನಸ್ಸಿನಲ್ಲಿ ಒಂದು ದ್ವೇಷ, ವಿಷ ಬೀಜವನ್ನು ಬಿತ್ತಕ್ಕಂಥ ಕೆಲಸ BJP ಅವರು ಮಾಡ್ತಾ ಇದ್ದಾರೆ. ಅದು ಮಾಡೋಕ್ಕೆ ಸ್ಟಾಪ್ ಮಾಡಬೇಕು, ಕಂಪ್ಲೀಟ್ಲಿ ಮುಗಿಸ್ಬೇಕು.
ನೀವು ಧರ್ಮಸ್ಥಳ ಪರವಾಗಿದ್ದೀರಾ ಅಥವಾ ಯಾವ ರೀತಿ? ನೀವು ಧರ್ಮಸ್ಥಳ ಪರವಾಗಿ ಅಥವಾ ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಆ ರೀತಿ, ಯಾಕಂದ್ರೆ ಅದು ಕೂಡ ಚರ್ಚೆ ಆಯಿತು.
ಇವರು ಹೌದು, ನಾವೆಲ್ಲ ನಮ್ಮ ಧರ್ಮ, ನಾವೆಲ್ಲರೂ ಕೂಡ ಹಿಂದೂನೇ ಇದ್ದೀವಿ, ನಾವೆಲ್ಲರೂ ಕೂಡ ಹಿಂದೂ ಧರ್ಮಸ್ಥಳ ನಾವು ಪರವಾಗಿದ್ದೀವಿ, ಧರ್ಮಸ್ಥಳ ವಿರುದ್ಧ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಏನಾದರೂ ಈ ಥರ ಒಂದು ಘಟನೆ ಆಗಿದ್ದಿದ್ರೆ ಅದು ಶಿಕ್ಷೆ ಸಿಗಲೇಬೇಕು, ಅದು ಯಾರು ಮಾಡಿದ್ರು ಕೂಡ ಶಿಕ್ಷೆ ಸಿಗಬೇಕು ಅಂತ ನಮ್ಮ ಸರ್ಕಾರ ಬದ್ಧವಾಗಿದೆ, ಅದನ್ನು ನೋಡ್ಕೊಳ್ತೇವೆ.
ವೀಕ್ಷಕರೇ, ಇದು ಅಜಯ್ ಸಿಂಗ್ ಅವರು ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು, ಧರ್ಮದಲ್ಲಿ ರಾಜಕಾರಣ ಬೆರೆಸಬಾರ್ದು, ರಾಜಕಾರಣದಲ್ಲಿ ಧರ್ಮ ಇರಲಿ ಅಂತ ಹೇಳೋ ಮೂಲಕ, ಜೊತೆಗೆ ಬಿಜೆಪಿ ಕಾರ್ ರ್ಯಾಲಿ ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ಜಾಥಾ, ಅದಕ್ಕೆ ಅಂದರೆ ಒಂದು ರೀತಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸುವಂಥದ್ದು, ಇದ್ರಲ್ಲಿ ರಾಜಕಾರಣ ಆಗ್ತದೆ, ನಾವು ಕೂಡ ಕರೆ ಕೊಟ್ಟರೆ ಸಾವಿರಾರು ಕಾರು ಹೋಗ್ಬೋದು ಅಂತ ಹೇಳೋ ಮೂಲಕ ಬಿಜೆಪಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.